ಮಹಾಮೇಧಾವಿಯಾದ ವಿದುರ ವಿದುರ ನೀತಿಯನ್ನು ಹೇಳುವಾಗ ನಾವು ನಮ್ಮ ಸುತ್ತಮುತ್ತಲಿನ ಪ್ರಕೃತಿಯಿಂದ ಏನೇನನ್ನು ಕಲ್ತ್ಕೋಬಹುದು ಅಂತ ತಿಳಿಸ್ಕೊಡ್ತಾನೆ. ವಿಶ್ವಾಸದ ಗುಣವನ್ನು ನಾಯಿಯಿಂದ, ಆಹಾರವನ್ನು ಹುಡುಕಿ ತಿನ್ನೋದನ್ನು ಕೋಳಿಯಿಂದ, ನಾಲ್ಕು ಜನ ಸೇರಿ ಊಟ ಮಾಡೋದನ್ನು ಕಾಗೆಯಿಂದ, ಏಕಾಗ್ರತೆಯನ್ನು ಕೊಕ್ಕರೆಯಿಂದ, ಎಲ್ಲ ಕಡೆ ವ್ಯಾಪಿಸಿಕೊಳ್ಳೋದನ್ನು ಗಾಳಿಯಿಂದ, ದೂರದರ್ಶಿತ್ವವನ್ನು ಗರುಡನಿಂದ, ದಿವ್ಯತೆಯನ್ನು ದೇವತೆಗಳಿಂದ, ರಹಸ್ಯವನ್ನು ರಾತ್ರಿಯಿಂದ, ಉಗ್ರತೆಯನ್ನು ಅಗ್ನಿಯಿಂದ, ಶ್ರಮವನ್ನು ಕತ್ತೆಯಿಂದ, ಜವಾಬ್ದಾರಿ ಹೊರುವುದನ್ನು ಎತ್ತಿನಿಂದ, ಗೂಢತೆಯನ್ನು ಮೊಸಳೆಯಿಂದ, ಛಲವನ್ನು ಮಂಗನಿಂದ, ನಿದ್ರೆ ಕಡಿಮೆ ಮಾಡೋದನ್ನು ಕುದುರೆಯಿಂದ, ಸೂಕ್ಷ್ಮತೆಯನ್ನು ಆನೆಯಿಂದ, ಶೌರ್ಯವನ್ನು ಸಿಂಹನಿಂದ, ಚಟುವಟಿಕೆಯಲ್ಲಿ ಇರೋದನ್ನು ಜಿಂಕೆಯ ಮರಿಯಿಂದ ಕಲಿಬೇಕು ಅಂದ ವಿದುರ. ಅದನ್ನು ಕವಿಗಳ ಕವಿಯಾದ ಕುಮಾರವ್ಯಾಸ ಸೊಗಸಾಗಿ ವರ್ಣಿಸ್ತಾನೆ. ಶ್ವಾನ ಕುಕ್ಕುಟ ಕಾಕಬಕ ಪವಮಾನ ಖಗಪತಿ ದಿವಿಜ ರಜನಿ ಕೃಶಾನುವಿನ ಗಾರ್ದಭನ ವೃಷಭನ ಶಿಂಶುಮಾರಕನ ವಾನರನ ಹಯ ಕುಂಜರನ ಪಂಚಾನನ ಮೃಗಪೋತಕನ ಗುಣ ಆನರೇಂದ್ರನೊಳಿರಲು ಬೇಹುದು ಭೂಪ ಕೇಳೆಂದ.